ರಥದಲ್ಲಿರೋರು ರಥದಲ್ಲಿರೋರ ಜೊತೆಗೆ, ಕುದುರೆಯಲ್ಲಿದ್ದವ್ರು ಕುದುರೆಯವ್ರ ಜೊತೆಗೆ ಅಂತೆಲ್ಲ ಉಳ್ಕೊಳ್ಳೇ ಇಲ್ಲ. ಯಾರ್ಯಾರಿಗೆ ಏನೇನು ಸಾಧ್ಯವೋ ಅದನ್ನು ಮಾಡೋದಕ್ಕೆ ಆರಂಭ ಮಾಡಿಬಿಟ್ರು. ಇದನ್ನು ಎಲ್ಲೆ ಮೀರುತ್ತು ಅಂತ ವ್ಯಾಸರು ಹೇಳಿದ್ರು. ಮೊದಲನೇ ದಿನವೇ ಎಲ್ಲೆ ಮೀರುತ್ತದು ಅಂತ. ಅದರ ಒಳಗೆ ಅವನು ಸುತ್ತುತ್ತಾ ಇರ್ತಾನೆ. ಅದು ಹೇಗೆ ಅಂತ ಅಂದರೆ, ಅವನದು ತಾಲಧ್ವಜ, ಅಂದರೆ ತಾಳೆ ಮರದ ಧ್ವಜ ಅವನದ್ದು. ಅಲ್ಲಿ ಬೇರೆ ಏನೂ ಕಾಣಿಸಲ್ಲ, ಒಂದು ತಾಳೆ ಮರ ಹೀಗೆ ಸುತ್ತಾ ಇದ್ದಂಗೆ ಕಾಣಿಸ್ತಾ ಇತ್ತು ಅಂತ. ಆ ತರಹದಲ್ಲಿ ವೇಗದಲ್ಲಿ ಅತ್ತ ಇತ್ತ ಅತ್ತ ಇತ್ತ ಹೋಗ್ತಾ ಅವನು. ಅವರು ವರ್ಣಿಸೋ ಕ್ರಮ ಹೇಗಿದೆ ಅನ್ನೋದಕ್ಕೆ ಹೇಳ್ತೀನಿ. ಕೃತವರ್ಮನ ಮೇಲೆ ಒಂದೇ ಸಲ ಒಂದು ಬಾಣ ಬಿಡ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಐದು ಬಾಣಗಳನ್ನು ಶಲ್ಯನ ಮೇಲೆ ಬೀಳ್ತಾನೆ. ಆ ಹೀಗೆ ಒಂದೇ ಸಲಕ್ಕೆ ಎಲ್ಲರ ಮೇಲೂ ಬಾಣಗಳನ್ನು ಬಿಡ್ತಾ ಅಭಿಮನ್ಯು ಯುದ್ಧವನ್ನು ಮಾಡೋದಕ್ಕೆ ಹೋಗ್ತಾನೆ. ಇಷ್ಟು ಜನರ ಜೊತೆಗೆ ಮತ್ತು ಭೀಷ್ಮನ ಜೊತೆಗೆ ಯುದ್ಧ ಮಾಡ್ತಾ ಇದ್ದರೂ ಅಭಿಮನ್ಯುವನ್ನು ಹಿಮ್ಮೆಟ್ಸೋಕ್ಕಾಗೋದಿಲ್ಲ. ಭೀಷ್ಮನಿಗೂ ಮತ್ತು ಉಳಿದವರಿಗೂ ಸೇರಿ ಅವನನ್ನು ಹಿಮ್ಮೆಟ್ಸೋಕ್ಕಾಗೋದಿಲ್ಲ. ನುಗ್ಗಿ ಬರ್ತಾ ಇರೋ ಆನೆಗೆ ಇವನು ಶಲ್ಯ ಏನು ಮಾಡ್ತಾನೆ ಅಂತ ಅಂದರೆ ಬಾಣ ಬಿಟ್ಟು ಗಾಯಗೊಳಿಸ್ತಾನೆ. ಅಂದರೆ ಅದನ್ನು ತಡಿಬೇಕು ಅನ್ನೋದಕ್ಕೆ ಆನೆಗೆ ಮತ್ತೇರ್ಬಿಡುತ್ತೆ. ಅದು ಸೀದಾ ಮುನ್ನುಗ್ಗಿ ಈ ಶಲ್ಯನ ರಥದ ಮೇಲೆ ಕಾಲಿಟ್ಟು ಅವನ ನಾಲ್ಕು ಕುದುರೆಗಳನ್ನು ಕೊಂದು ಬಿಡುತ್ತೆ ಆ ಆನೆ. ಶಕ್ತಿ ಅಂತ ಒಂದು ಆಯುಧ ಇರುತ್ತೆ, ಅದನ್ನು ಎಸಿತಾನೆ. ಅದು ಅದನ್ನು ಎಸೆದು ಕೂಡಲೇ ಅದು ಹೋಗಿ ಉತ್ತರನಿಗೆ ಹೊಡೆದು ಉತ್ತರ ಸತ್ತು ಕೆಳಗೆ ಬೀಳುತ್ತಾನೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮತ್ತು
ಓಂ ಶ್ರೀ ಕಾಲಜ್ಞಾನ ಜ್ಯೋತಿಷ್ಯ ಪೀಠಂ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಖರ ಪರಿಹಾರ. ವಾಸ್ತು ಮತ್ತು ಜ್ಯೋತಿಷ್ಯ ತಜ್ಞರು ಪ್ರಧಾನ ತಾಂತ್ರಿಕ ಪಂಡಿತ್ ಶ್ರೀ ರಾಘವೇಂದ್ರ ಕುಲಕರ್ಣಿಯವರಿಂದ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ನಾವು ಮಾತಾಡ್ತಾ ಇದ್ವಿ ಮಹಾಭಾರತ ಯುದ್ಧದ ಬಗ್ಗೆ. ಮೊದಲನೇ ಯುದ್ಧ, ಮೊದಲನೇ ದಿನದ ಯುದ್ಧ ನಡೀತಾ ಇದೆ ಮತ್ತು ಅದರಲ್ಲಿ ವ್ಯಾಸರು ತುಂಬ ತಾಳ್ಮೆಯಿಂದ ಪ್ರತಿಯೊಬ್ಬ ಯೋಧನ ಮತ್ತು ಪ್ರತಿ ಯೋಧನ ಯಾರು ಯಾರ್ಯಾರಿಗೆ ಮುಖಾಮುಖಿ ಆದರು, ಏನೆಲ್ಲ ಬಾಣ ಬಿಟ್ಟರು ಅಂತ ಹೇಳೋದು ನೋಡಿದರೆ ಅದರಲ್ಲಿ ಒಂದು ನನಗನ್ಸೋದು, ಇದು ನಿಜವಾಗ್ಲೂ ನಡೆದಿರ್ಬೇಕಂತ ಅನ್ಸುತ್ತೆ ಕೆಲವೊಂದ್ಸಲ, ಅಲ್ವಾ?
ಇಲ್ದಿರ ಅಷ್ಟು ಡೀಟೇಲಿಂಗು ಅಷ್ಟು ಚೆನ್ನಾಗಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯ ಕಲ್ಪನೆ ಮಾಡ್ತಾ ಹೋದರೆ ಹಂಗೆ ಸಾಧ್ಯನೇ ಇಲ್ಲ ಅಂತ ಅಷ್ಟು ಇದರಲ್ಲಿ.
ಅದೇ ಹೇಳ್ತಿರೋದು. ಹಾಂ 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 ಕರೆಕ್ಟು. ಹ್ಞೂ ಹ್ಞೂ ಅದು ಅದು ನೋಡಿರೋದು ಮತ್ತು ಅದನ್ನ ನೆನ್ಪಿಟ್ಕೊಂಡು ಅದನ್ನು ರೀಪ್ರೊಡ್ಯೂಸ್ ಮಾಡಿರೋದು, ಹಾಂ, ಅದು ಒಂಥರ ಚೆನ್ನಾಗಿದೆ.
ಹ್ಞೂ
ಬಟ್ ಕೇಳುವಾಗ ಒಂದು ಸ್ವಲ್ಪ ಬಹುಶಃ ನೀವು ಹೇಳ್ದಂಗೆ ಬೋರ್ ಆಗೋ ಸಾಧ್ಯತೆ ಇದೆ. ಅಂದರೆ ಎಲ್ಲವನ್ನೂ ವಿವರಗಳ ಕೇಳ್ತಾ ಹೋದರೆ ಬಹುಶಃ ಯುದ್ಧ ಅಂದರೆ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಅದನ್ನು ಮೀರಿದ ವಿವರಣೆಗಳು ಜಾಸ್ತಿ ಇದೆ ಅಲ್ವಾ?
ಹ್ಞೂ ಹ್ಞೂ ಹೌದು.
ಸೊ ನಾವು ಅದನ್ನು ಸ್ವಲ್ಪ ಸರ್ ಆಲ್ರೆಡಿ ಒಂದು ಸ್ವಲ್ಪ ಪ್ರೂನ್ ಮಾಡ್ತಾ ಇದ್ದಾರೆ, ಮಾಡಿ ಹೇಳ್ತಾ ಇದ್ದಾರೆ. Yes sir.
ಈ ದ್ವಂದ್ವ ಯುದ್ಧಗಳ ಆರಂಭ ಆಯ್ತಲ್ಲ, ಆ ಯುದ್ಧ ಹೇಗೆ ಪರಿಣಮಿಸ್ತು ಅಂತ ಹೇಳ್ತಾ ಹೋಗ್ತಾರೆ. ಈ ಯುದ್ಧಗಳು ಎಲ್ಲೇ ಮೀರಿದ್ವು ಅಂತ ಹೇಳ್ತಾರೆ. ನಿರ್ಮರ್ಯಾದಂ ಪ್ರಯುದ್ಧಾನಿ ಅಂತ, ಅಂದರೆ ಎಲ್ಲೆ ಮೀರಿ ಶುರು ಆಗ್ಬಿಟ್ವು ಅಂತ.
ಹ್ಮ್
ಅಲ್ಲಲ್ಲೇ ಅಲ್ಲಲ್ಲೇ ಅಂದರೆ ಯುದ್ಧ ನಿಯಮ ಅಂತಿದೆಯಲ್ಲ, ಅದನ್ನು ಮುರಿಯೋ ಥರನೂ ಆಯಿತು. ಮತ್ತು ಒಂದು ಒಂದು ಸಾಮಾಜಿಕವಾದ ಅಥವಾ ಒಂದು ನಿಯಮ, ಒಂದು ಕ್ರಮ ಇದೆಯಲ್ಲ, ಅದನ್ನೆಲ್ಲ ಮೀರಿಬಿಡ್ತು ಅಂತ. ಅದು ಹೇಗೆ ಅಂದರೆ, ಆ ಯುದ್ಧದ ಹುಚ್ಚು ಹೆಚ್ಚಾಗಿ ಯುದ್ಧ ಆವಿಷ್ಟ ಇವ ಯುದ್ಧಂತೆ ಅಂತಂದು ಆವೇಶ ಬಂದಾಗ ಯುದ್ಧ ಮಾಡ್ತಾ ಇದ್ರು. ಹಾಗಾಗಿ ಯಾರ ಮಗ, ಯಾರ ತಂದೆ, ಯಾರಣ್ಣ, ಯಾರ ತಮ್ಮ, ಯಾರು ಸೋದರ ಮಾವ, ಯಾರು ಅಳಿಯ, ಇಂಥ ಏನೂ ಗೊತ್ತಾಗದೇ ಇದ್ದಂತೆ ಯುದ್ಧ ಶುರುವಾಗ್ಬಿಡ್ತು ಅಂತ.
ಹ್ಮ್
ಅವನು ಶತ್ರು ಎದುರಿಗಿದಾನೆ, ಯುದ್ಧ ಮಾಡಬೇಕು ಅನ್ನೋ ಥರ ಆಗೋಯ್ತು ಅಂತ. ಆ ಥರದಲ್ಲಿ ಮುಂದುವರಿತು ಅದು ಅಂತ. ರಥ ರಥಗಳು ಯುದ್ಧ ಮಾಡುವಾಗ ಈ ರಥವನ್ನು ತಗೊಂಡೋಗಿ ಆ ರಥಕ್ಕೆ ಗುದ್ದಿಸೋದು, ಆ ರಥ ಚಲ ಚಲಿಸದೇ ಇರೋ ಹಾಗೆ ಮಾಡೋದು, ಇಂಥದ್ದೆಲ್ಲ ಆರಂಭ ಆಗಿಬಿಡ್ತು.
ಹ್ಮ್ ಹ್ಮ್
ಆಮೇಲೆ ರಥರಕ್ಷಕರು ಅಂತ ಕೆಳಗಿರ್ತಾರೆ, ಹಿಂದಿನ ಸಂಚಿಕೆಯಲ್ಲಿ ನೆನಪು ಮಾಡ್ಕೊಂಡಿದ್ವಲ್ಲ, ಆ ರಥ ಸ ರಕ್ಷಕರುಗಳ ಮೇಲೆ ದಾಳಿ, ಅವರನ್ನು ಕೊಲ್ಲೋದು, ಈ ಥರ ಆಗಿ ಈ ರಥಯುದ್ಧ ಅನ್ನೋದು ಒಂದು ಥರದಲ್ಲಿ ಜೋರಾಗೋಯ್ತು. ಇನ್ನೊಂದು ಕಡೆಯಲ್ಲಿ ಎಲ್ಲ ಕಡೆನಲ್ಲೂ ಎಲ್ಲರಲ್ಲೂ ಗಜ ಸೈನ್ಯವೂ ಇದ್ದಿದ್ರಿಂದ ಗಜ ಅದು ಆನೆಗಳ ಇದು ಇನ್ನೂ ಜೋರಾಗಿ ನಡೀತಾ ಹೋಯಿತು.
ಹ್ಮ್ ಹ್ಮ್
ಏನಂದರೆ ಆನೆಗಳೇ ಅವು ಯುದ್ಧಕ್ಕೆ ತರಬೇತಾದ ಆನೆಗಳು, ಹಾಗಾಗಿ ಯುದ್ಧದ ತರಬೇತಿ ಅವಕ್ಕಿರತ್ತೆ ಅನ್ನೋದೊಂದು. ಇನ್ನೊಂದು ಏನಾಯ್ತು ಅದರಲ್ಲಿ ಅಂತ ಅಂದರೆ, ಕೆಲವು ಕೆಲವಕ್ಕೆ ಮದ ಏರಿಬಿಡುತ್ತು ಅಂತ. ಆನೆಗಳಿಗೆ ಮದ ಏರಿದಾಗ ಹೇಗೇಗೋ ಮಾಡ್ತಾವಲ್ಲ, ಈ ಶಬ್ದ ಇನ್ನೊಂದು ಗುಂಪು ಬಂದ ಕೂಡಲೇ ಕೆಲವು ಸಲ ಆನೆಗೆ ಮದ ಏರುತ್ತೆ.
ಹ್ಮ್ ಹ್ಮ್
ಆನೆಗೆ ಮದ ಏರುತ್ತು ಅಂದರೆ ಅದು ಪಕ್ಕ ತಲೆ ಕೆಟ್ಟಂಗೆ ವರ್ತಿಸುತ್ತೆ.
ಕರೆಕ್ಟ್, ಹೌದು.
ನಾವು ನೋಡಿರ್ತೀವಲ್ಲ, ಅದು ಎಲ್ಲಿಗೆ ಹೋಗತ್ತೆ ಅಂತ ಏನು ಹೇಳೋಕ್ಕಾಗಲ್ಲ.
ಹ್ಮ್
ಅದಕ್ಕೆ ಶತ್ರು ಸೈನ್ಯ ಅಂತ ಏನಿಲ್ಲ, ಯಾರನ್ನ ಬೇಕಾದ್ರೂ ತುಳಿಯತ್ತೆ ಅದು ಅನ್ನೋ ಥರ ಅಂತ ಒಂದು. ಎರಡನೇದೇನು ಅಂತ ಕೇಳಿದರೆ, ಇವರು ಬಾಣನೋ ಕತ್ತಿನೋ ಗದೆನೋ ಹಾಕುವಾಗ ಅದಕ್ಕೆ ಗಾಯ ಆಗಿರುತ್ತೆ, ಅದಕ್ಕೆ ಪೆಟ್ಟಾಗತ್ತೆ, ಆವಾಗಲೂ ಅದು ಮದ ಏರಿದಾಗ ಗುರುತಿಸೋದು ಅನ್ನೋದು ಈ ಆನೆಗಳ ನಡುವೆ ಆಗೋದಕ್ಕೆ ಆರಂಭ ಆಯಿತು.
ಹ್ಮ್ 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 ಹ್ಮ್
ಒಂದಿಷ್ಟು ಆನೆಗಳು ಸತ್ತು ಬಿದ್ವು, ಒಂದಿಷ್ಟುಗಳ ಸೊಂಡಲು ಹೋಯಿತು, ಒಂದಿಷ್ಟು ಕಾಲು ಮುರಿತು, ಈ ಥರದ್ದು ಆನೆಗಳ ಇದು ಕಾಣಿಸೋ ಕಾಣಿಸೋಕೆ ಶುರುವಾಗ್ಬಿಡ್ತು ಅಂತ. ಹದಿನೆಂಟನೇ ದಿನಕ್ಕಲ್ಲ, ಒಂದನೇ ದಿವಸವೇ ಆರಂಭ ಆಗಿಬಿಡ್ತು ಅಂತ.
ಮೊದಲನೇ ದಿನಕ್ಕೆ.
ಹಾಂ, ಹಾಗಾಗಿ ಆನೆಗಳು ಏನು ಅಂತ ಅಂದರೆ, ಒಂದು ಸತ್ತು ಬೀಳೋದು ಆ ಥರದ್ದು ಒಂದು, ಇನ್ನೊಂದು ಆನೆಗಳು ಮನಸ್ಸಿಗೆ ಬಂದಂತೆ ಓಡೋದಕ್ಕೆ ಆರಂಭ ಮಾಡಿಬಿಟ್ವು ಅಂತೆ.
ಹ್ಮ್ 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 ಹ್ಮ್
ಯಾವ ಕಡೆಗೆ ಅಂತಿಲ್ಲ, ಓಡೋದಕ್ಕೆ ಆರಂಭ ಮಾಡೋದು. ಆನೆಗಳು ಓಡೋಕೆ ಆರಂಭ ಮಾಡಿದಾಗ ಕೈಗೆ ಸಿಕ್ಕವರೆಲ್ಲ ಸಾಯ್ತಾರೆ ಅನ್ನೋ ಥರ, ಅದು ಕಾಲಿಗೆ ಸಿಕ್ಕೋರಲ್ಲ ಕಾಲಿಗೆ ಸಿಕ್ಕವರೆಲ್ಲ ಸಾಯ್ತಾರೆ ಅಂತ, ರಥವೋ ಪದಾತಿಯೋ ಅದು ಕುದುರೆಯೋ ಏನೋ ಸಂಬಂಧ ಇಲ್ಲ ಅನ್ನೋ ಥರ ಆಗ್ತಾ ಹೋಯಿತು.
ಹ್ಮ್ ಹ್ಮ್ ಕಾಲಿಗೆ ಸಿಕ್ಕೋರೆಲ್ಲ.
ಮತ್ತು ಆನೆಗಳು ಸತ್ತು ಬಿದ್ದಾಗಲೂ ಅದ್ರ ಬೃಹದಾಕಾರದಿಂದಾಗಿ ಅಲ್ಲಿ ಸಿಕ್ಕಿ ಸಾಯೋರೇನೋ, ಅಲ್ಲಿ ಸಿಕ್ಕಿ ಕೈಕಾಲು ಮುರ್ಕೊಳ್ಳೋರೇನೋ, ಈ ತರಹದಲ್ಲಿ ಯುದ್ಧ ಮುಂದುವರಿತಾ ಹೋಯಿತು.
ಹ್ಮ್ ಹ್ಮ್ ಎಸ್ ಎಸ್
ಭೀಕರತೆ ಹಾಗಾಗ್ತಾ ಹೋಯಿತು. ಎಲ್ಲ ಥರದ ಆಯುಧಗಳನ್ನು ಬಳಸಿ ಯುದ್ಧ ಮಾಡೋದಕ್ಕೆ ಆರಂಭ ಮಾಡಿದ್ರು. ಬಿಲ್ಲು ಬಾಣಗಳು, ಕತ್ತಿಗಳು, ಗದೆ, ಮುಸಲ, ಆ, ಭೆಂಡಿಪಾಲ ಅಂತಿತ್ತು, ತೋಮರ ಅಂತಿತ್ತು, ಆ, ಪರಿಘ, ಆಯಸ, ಆ, ಈ ತರಹದ ಯಾವ್ಯಾವ ತರಹದ ಆಯುಧಗಳಿದೆಯೋ ಎಲ್ಲ ಆಯುಧಗಳಿಂದ ಎಲ್ಲರೂ ಅಂತ, ವೀರರು ಮಾತ್ರ ಅಲ್ಲ, ಪದಾತಿಯವರೆಗೂ ಅಂತ ಎಲ್ಲ ಆಯುಧಗಳನ್ನು ಬಳಸಿಕೊಂಡು ಆ ಒಬ್ಬರನ್ನೊಬ್ಬರನ್ನ ಕಡಿಯೋದು ಅನ್ನೋ ತರಹದಲ್ಲಿ ಯುದ್ಧ ಯುದ್ಧ ನಡೆಯೋದೇ ಹಾಗೆ ಹಾಗೆ ನಡೀತಾ ಹೋಯಿತು. ಹೀಗೆ ಆಗ್ತಾ ಸಾವು ನೋವು ಅಪಾರವಾಗಿ ಆರಂಭ ಆಗಿಬಿಡ್ತು. ಆ ಆ ಬಿದ್ದವರು, ಕೆಳಗೆ ಬಿದ್ದವರು, ಕೆಳಗೆ ಬಿದ್ದವರ ಗೋಳಾಟ, ಆಮೇಲೆ ಎಲ್ಲರೂ ರಕ್ತಸಿಕ್ತವಾಗಿರ್ತಾ ಇದ್ರು. ಆಮೇಲೆ ನೀರು ನೀರು ಬೇಕು ಅಂತ ಕೂಗೋರು, ಈ ತರಹದಲ್ಲಿ ಅಂದರೆ ಅವರ ಇದು ಆರಂಭ ಆಯಿತು.
ಆಕ್ರಂದನ. ಹ್ಮ್
ಅದರ ಜೊತೆಗೆ ಆ ಯುದ್ಧವು ಹಾಗೇನೆ ಮುಂದುವರಿತಾ ಇತ್ತು ಅಂತ. ಈಗ ಯಾವ್ಯಾವ ತರಹದಲ್ಲಿ ಅಂದರೆ ಪ್ರತಿಯೊಬ್ಬನೂ ತನ್ನ ಬೆಸ್ಟ್ ಕೊಡಬೇಕು ಅನ್ನೋ ತರಹದಲ್ಲಿ ಅಲ್ಲಿ ಶೂರತನವನ್ನು ಮೆರಿತಾ ಇದ್ದ ಅಂತ. ಅಂದರೆ ಒಬ್ಬ ಪದಾತಿ, ಒಬ್ಬ ಯಾರೋ ಒಬ್ಬ ಇವನು ಕೂಡ ಅಂತ. ಆ ಹೇಗೆಲ್ಲ ಆಗ್ತಾ ಇತ್ತು ಅಂದರೆ ಅಶ್ವದ ಮೇಲೆ ಕುಳಿತುಕೊಂಡವನು ಕುದುರೆಯನ್ನು ಹಾರಿಸ್ತಾ ಇದ್ನಂತೆ ರಥದ ಮಟ್ಟಕ್ಕೆ. ಹೇಗೆಂದರೆ ಹಾರಿಸ್ಕೊಂಡು ಹೋಗ್ತಾ ರಥದಲ್ಲಿ ಇದ್ದ ವೀರನ್ನ ಕತ್ತಿಯಿಂದ ಕತ್ತರಿಸಿ, ಕುತ್ತಿಗೆ ಕತ್ತರಿಸಿ ಹೋಗೋದು ಅನ್ನೋ ಥರ. ಎಷ್ಟೋ ಕಡೆ ಹಾಗೆ ಹಾರಿಸಿ ಕುತ್ತಿಗೆ ಕತ್ತರಿಸಿ ಆ ಕಡೆ ಹಾರ್ತಾ ಇದ್ದ ಅಂತ. ಹೀಗೆ ಹಾರೋದಕ್ಕೆ ಹೊರಟಾಗ ಅವನು ಕೆಲವು ಸಲ ಅಷ್ಟು ದೂರದಲ್ಲಿದ್ದಾಗಲೇ ಬಾಣ ಬಿಟ್ಟು ಅವನು ಕುದುರೆಯನ್ನು ಅಥವಾ ಕುದುರೆ ಮೇಲಿರೋನನ್ನು ಕೊಲ್ತಾ ಇದ್ನಂತೆ. ಹೀಗೆ ಅಂದರೆ ರಥದಲ್ಲಿರೋರು ರಥದಲ್ಲಿರೋರ ಜೊತೆಗೆ, ಕುದುರೆಯಲ್ಲಿದ್ದವ್ರು ಕುದುರೆಯವ್ರ ಜೊತೆಗೆ ಅಂತೆಲ್ಲ ಉಳ್ಕೊಳ್ಳೇ ಇಲ್ಲ. ಯಾರ್ಯಾರಿಗೆ ಏನೇನು ಸಾಧ್ಯವೋ ಅದನ್ನು ಮಾಡೋದಕ್ಕೆ ಆರಂಭ ಮಾಡಿಬಿಟ್ರು. ಇದನ್ನು ಎಲ್ಲೇ ಮೀರುತ್ತು ಅಂತ ವ್ಯಾಸರು ಹೇಳಿದ್ರು. ಮೊದಲನೇ ದಿನವೇ ಎಲ್ಲೇ ಮೀರುತ್ತದು ಅಂತ. ಹೀಗೆ ಎಲ್ಲ ಯುದ್ಧ ನಡೀತಾ ಇರುವಾಗ ಭೀಷ್ಮ ಮೇಲುಗೈ ಸಾಧಿಸೋಕೆ ಆರಂಭ ಮಾಡಿಬಿಡುತ್ತಾನೆ.
ಹ್ಮ್ ಹ್ಮ್
ಅವನ ಅನುಭವ, ಅವನಿಗಿದ್ದ ವಿದ್ಯೆ ಎಲ್ಲ ನೋಡಿದಾಗ ಅರ್ಜುನ ಅಲ್ಲಿ ಹೋಗಿ ಸ್ವರ್ಗಕ್ಕೆ ಹೋಗಿ ಅಸ್ತ್ರಗಳನ್ನು ತೆಗೆದುಕೊಳ್ಳದೆ ಇದ್ರೆ ಆ ಭೀಷ್ಮನಂತ ಯೋಧ ಇಲ್ಲ ಅಂತ ಹೇಳ್ಬೇಕಲ್ಲಿ ಅಂತ.
ಓಕೆ.
ಆದರೂ ಅವನ ಸಾಮರ್ಥ್ಯ ಈಗಲೂ ದೊಡ್ಡದೇ ಅವನದ್ದು, ಅಂದರೆ ಸಣ್ಣ ಸಾಮರ್ಥ್ಯ ಅಲ್ಲ ಅಂತ, ಅಷ್ಟು ವಯಸ್ಸಾದನು ಅಂತ. ಅವನು ಮೇಲ್ಗೈ ಸಾಧಿಸೋದಕ್ಕೆ ಆರಂಭ ಮಾಡ್ತಾನೆ ಮೊದಲನೇ ದಿನ. ಆ ಅವನ ಏನು ಅಬ್ಬರಕ್ಕೆ, ಆಕ್ರಮಣಕ್ಕೆ ಪಾಂಡವ ಸೇನೆ ಹೆದರೋದಕ್ಕೆ ಆರಂಭ ಮಾಡ್ಬಿಡುತ್ತೆ. ಭೀಷ್ಮ ಮಾಸಾಧ್ಯ ಪಾರ್ಥಾನಾಂ ವಾಹಿನಿ ಸಮಕಂಪತ ಅಂತ ಭೀಷ್ಮನ ಅಬ್ಬರದ ಆಕ್ರಮಣಕ್ಕೆ ನಡಗೋದಕ್ಕೆ ಆರಂಭ ಮಾಡಿಬಿಡ್ತು ಪಾಂಡವ ಸೇನೆ ಅಂತ. ಈ ಭೀಷ್ಮನ ಆಕ್ರಮಣ ಅಂದರೆ ಅವನ ಜೊತೆಗೆ ಅವನ ರಕ್ಷಕರು ಅಂತ ಯಾರು ಇರ್ತಿದ್ರು ಅವರು ಮುನ್ನುಗ್ಗಿದ್ರು. ಭೀಷ್ಮ ಪಾಂಡವ ಸೇನೆಯ ಒಳಗೆ ಹೊಕ್ಕಿಬಿಟ್ಟ. ಭೀಷ್ಮ ಅಂದರೆ ತಡಿತಾ ಇರ್ತಿದ್ರು, ಆದರೆ ಅವನು ಮುನ್ನುಗ್ಗದ. ಅವನ ಜೊತೆಗೆ ದುರ್ಮುಖ, ಕೃತವರ್ಮ, ಕೃಪಾ, ಶಲ್ಯ, ವಿವಿಂಶತಿ ಇಷ್ಟು ಜನ ಅವನು ಸುತ್ತಾ ಇದ್ರು ಅಂತ. ಅಂದರೆ ಶಲ್ಯ, ಕೃಪರಂತಹ ಕೃತವರ್ಮನಂಥ ವೀರರೇ ಭೀ ಭೀಷ್ಮನ ಜೊತೆಗಿದ್ರು. ಇಷ್ಟೂ ಜನ ಸೇರಿ ಒಳಗೆ ನುಗ್ಗುತ್ತಾರೆ, ಪಾಂಡವ ಸೇನೆಯ ಒಳಗೆ ನುಗ್ಗುತ್ತಾರೆ. ಒಳಗೆ ನುಗ್ಗಿದವನು ಒಂದು ಸಂಹಾರ ಕ್ರಿಯೆಯನ್ನೇ ಆರಂಭ ಮಾಡಿಬಿಡ್ತಾನೆ ಭೀಷ್ಮ. ಚೇದಿ, ಕಾಶಿ ಮತ್ತು ಕರುಷ, ಪಾಂಚಾಲ ನಾಲ್ಕು ಸೇನೆಗಳು ಎದುರಿಗೆ ಸಿಗ್ತವೆ. ಚೇದಿಯ ಸೈನ್ಯ, ಕಾಶಿಯ ಸೈನ್ಯ, ಕರುಷದ ಸೈನ್ಯ ಮತ್ತು ಪಾಂಚಾಲದ ಸೈನ್ಯ. ಕರುಷ ಅನ್ನೋದು ಒಂದು ದೇಶವೇ.
ಆ ಅದರ ಒಳಗೆ ಅವನು ಸುತ್ತುತ್ತಾ ಇರ್ತಾನೆ. ಅದು ಹೇಗೆ ಅಂತ ಅಂದರೆ, ಅವನದು ತಾಲಧ್ವಜ, ಅಂದರೆ ತಾಳೆ ಮರದ ಧ್ವಜ ಅವನದ್ದು. ಅಲ್ಲಿ ಬೇರೆ ಏನೂ ಕಾಣಿಸಲ್ಲ, ಒಂದು ತಾಳೆ ಮರ ಹೀಗೆ ಸುತ್ತಾ ಇದ್ದಂಗೆ ಕಾಣಿಸ್ತಾ ಇತ್ತು ಅಂತ. ಆ ತರಹದಲ್ಲಿ ವೇಗದಲ್ಲಿ ಅತ್ತ ಇತ್ತ ಅತ್ತ ಇತ್ತ ಹೋಗ್ತಾ ಅವನು ಆ ಇದ್ದವರನ್ನ ಕೊಲ್ಲುತ್ತಾ ಹೋಗ್ತಾನೆ. ಅವನು ಜನರ ನಡುವೆ ನೃತ್ಯ ಮಾಡ್ತಾ ಇದ್ದಾನೋ ಅನ್ನೋ ತರಹದಲ್ಲಿ ಅವನ ರಥ ಓಡುತ್ತು ಅಂತ ಹೇಳ್ತಾರೆ ವ್ಯಾಸರು.
ಹ್ಮ್ ಹ್ಮ್ ಹ್ಮ್
ಭೀಷ್ಮನ ಈ ಆಕ್ರಮಣವನ್ನ ಎದುರಿಸಿ ನಿಲ್ಲೋದಕ್ಕೆ ಬರೋದು ಅಭಿಮನ್ಯು.
ಹ್ಮ್ ಹ್ಮ್
ತನ್ನ ಇಡೀ ಸೈನ್ಯದ ಮೇಲೆ ದಾಳಿ ಆಗ್ತಾ ಇರೋದನ್ನು ನೋಡಿ ಅಭಿಮನ್ಯು ಎದುರಾಗ್ತಾನೆ. ಅಂದರೆ ಮೊದಲೊಂದು ದ್ವಂದ್ವ ಯುದ್ಧ ಅಂತ ನಾವು ಹೇಳಿದ್ವಲ್ಲ ಆ ಹಿಂದಿನ ಸಂಚಿಕೆ, ದ್ವಂದ್ವ ಯುದ್ಧ ಅಂತ. ಈ ದ್ವಂದ್ವ ಯುದ್ಧ ಹಾಗೆ ನಡೀತಾ ಇರೋದಿಲ್ಲ, ಅದು ಇದ್ದಕ್ಕಿದ್ದ ಹಾಗೆ ಇವರು ಬೇರೆ ಪ್ಲ್ಯಾನ್ ಮಾಡ್ಕೊಂಡು ಇನ್ನೂ ಅಲ್ಲಿಗೆ ಹೊರಟು ಬಿಡ್ತಾರೆ.
ಹ್ಮ್
ಈಗ ದ್ವಂದ್ವ ಯುದ್ಧ ಭೀಷ್ಮನಿಗೂ ಅರ್ಜುನಿಗೂ ನಡೀತಾ ಇತ್ತು. ಅದು ಯಾವುದೋ ಮಾಯಕದಲ್ಲಿ ಅರ್ಜುನನ ತಪ್ಪಿಸಿ ಭೀಷ್ಮ ಮುಂದೆ ಹೋಗ್ಬಿಡ್ತಾನೆ, ಇಲ್ಲ ಅರ್ಜುನ್ ಇನ್ಯಾರೋ ಸೆಳೆದು ಬಿಡ್ತಾರೆ, ಆಗ ಭೀಷ್ಮ ಇನ್ನೊಂದು ಕಡೆಯಿಂದ ನುಗ್ಗುತ್ತಾನೆ ಅನ್ನೋ ಥರ.
ಓಕೆ.
ಆ ಅಭಿಮನ್ಯು ಬೇರೆ ಕಡೆ ಇದ್ದ. ಈಗ ಭೀಷ್ಮ ನುಗ್ಗಿದ್ದನ್ನು ನೋಡಿ ಅಭಿಮನ್ಯು ಬಂದು ಅವನನ್ನು ತಡಿತಾನೆ. ಅಭಿಮನ್ಯು ಬಂದವನು ಆ ಮೊದಲು ಭೀಷ್ಮನ ಇದನ್ನು ಧ್ವಜವನ್ನು ತುಂಡು ಮಾಡುತ್ತಾನೆ.
ಹ್ಮ್ ಹ್ಮ್
ಅದು ಬಹಳ ದೊಡ್ಡ ಕೆಲಸ. ಭೀಷ್ಮನ ತಾಳಧ್ವಜ ಏನಿತ್ತು, ತಾಳೆ ಮರದ ಧ್ವಜ, ಅದನ್ನು ತುಂಡು ಮಾಡ್ತಾನೆ. ಮತ್ತು ಅಭಿಮನ್ಯು ಒಬ್ಬನೇ ಜೊತೆಗಿದ್ದ ಅಷ್ಟು ಜನರ ಜೊತೆಗೂ ಯುದ್ಧ ಶುರು ಮಾಡ್ತಾನೆ. ಕೃತವರ್ಮ, ಕೃಪ, ಶಲ್ಯ ಇವರುಗಳಿದ್ರಲ್ಲ, ಅವ್ರ ಜೊತೆಗೂ ಯುದ್ಧ ಆರಂಭ ಮಾಡ್ತಾನೆ. ಅದನ್ನು ವ್ಯಾಸರು ಮಹಾಭಾರತದಲ್ಲಿ ವಿಸ್ತಾರ ವಿವರಿಸ್ತಾರೆ. ನಾವಿಲ್ಲಿ ಎಷ್ಟಕ್ಕೆ ಬೇಕೋ ಅಷ್ಟು ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ಅದನ್ನು ಅವರು ವರ್ಣಿಸೋ ಕ್ರಮ ಹೇಗಿದೆ ಅನ್ನೋದಕ್ಕೆ ಹೇಳ್ತೀನಿ. ಕೃತವರ್ಮನ ಮೇಲೆ ಒಂದೇ ಸಲ ಒಂದು ಬಾಣ ಬಿಡ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಐದು ಬಾಣಗಳನ್ನು ಶಲ್ಯನ ಮೇಲೆ ಬೀಳ್ತಾನೆ. ಹೀಗೆ ಒಂದೇ ಸಲಕ್ಕೆ ಎಲ್ಲರ ಮೇಲೂ ಬಾಣಗಳನ್ನು ಬಿಡ್ತಾ ಅಭಿಮನ್ಯು ಯುದ್ಧವನ್ನು ಮಾಡೋದಕ್ಕೆ ಹೋಗ್ತಾನೆ. ಇಲ್ಲಿ ಎಷ್ಟು ವಿಸ್ತಾರವಾಗಿ ಬರೀತಾರೆ ಅಂದರೆ, ಯಾವ ಬಾಣ, ಬಾಣ ಹೇಗಿತ್ತು, ಬಾಣದಲ್ಲಿ ವಿವಿಧಗಳಿವೆ, ಭಲ್ಲ ಅಂತಿದೆ, ಕ ಬೇರೆ ಬೇರೆ ತರಹದಿದೆ, ಕ್ಷುದ್ರಕ ಅಂತಿದೆ, ಹೀಗೆ ಬೇರೆ ಬೇರೆ ಥರ, ಉದ್ದ ಬಾಣ, ಸಣ್ಣ ಬಾಣ, ಸಣ್ಣ ಗಿಣ್ಣಿರುವ ಬಾಣ, ಚೂಪಾದ ಬಾಣ, ಬೇರೆ ಬೇರೆ ತರಹದ್ದು, ಯಾವ ಬಾಣ ಬಿಟ್ಟ, ಎಷ್ಟು ಬಿಟ್ಟ ಅಂತ ಇಷ್ಟೂ ವಿವರಗಳನ್ನು ವ್ಯಾಸರು ಕೊಡ್ತಾರೆ. ನಾವಿಲ್ಲಿ ಹೇಳ್ತಾ ಹೋದಾಗ ಬೋರ್ ಆಗಬಹುದು, ಹಾಗಾಗಿ ಮುಖ್ಯ ವಿಷಯಗಳನ್ನು ತೆಗೆದುಕೊಂಡು ಹೋಗೋಣ. ಇಷ್ಟು ಜನರ ಜೊತೆಗೆ ಮತ್ತು ಭೀಷ್ಮನ ಜೊತೆಗೆ ಯುದ್ಧ ಮಾಡ್ತಾ ಇದ್ರೂ ಅಭಿಮನ್ಯುವನ್ನ ಹಿಮ್ಮೆಟ್ಸೋಕ್ಕಾಗೋದಿಲ್ಲ.
ಹ್ಮ್
ಭೀಷ್ಮನಿಗೂ ಮತ್ತು ಉಳಿದವರಿಗೂ ಸೇರಿ ಅವನನ್ನು ಹಿಮ್ಮೆಟ್ಸೋಕ್ಕಾಗೋದಿಲ್ಲ. ಅವನು ಬಾಣ ಬಿಡೋದನ್ನ, ಅವನ ಧನುಸ್ಸನ್ನ ನೋಡಿದಾಗ ಎಲ್ಲರೂ ಗಾಂಡೀವ ನೆನಪಾಗತ್ತೆ, ಅರ್ಜುನನ ಗಾಂಡೀವ.
ಹ್ಮ್
ಹಾಗಾಗಿ ಅರ್ಜುನನೇ ಯುದ್ಧ ಮಾಡ್ತಾ ಇದ್ದಾನೇನೋ ಅನ್ನೋ ತರಹದಲ್ಲಿ ಅಭಿಮನ್ಯುವಿನ ಯುದ್ಧ ನಡೆಯುತ್ತೆ. ಅಭಿಮನ್ಯುವಿನ ಈ ಯುದ್ಧವನ್ನ ನೋಡಿ ಭೀಷ್ಮ ಭೀಮ ಮೆಚ್ಚಿಕೊಳ್ತಾನೆ.
ಹ್ಮ್ ಹ್ಮ್
ಅಂದರೆ ಹಿಂದಿನ ಒಂದು ಸಂಚಿಕೆಯಲ್ಲಿ ನಾನು ಹೇಳ್ತಾ ಇದ್ದೆ, ಬರೀ ಯುದ್ಧ ಮಾಡ್ತಾ ಇರೋದಿಲ್ಲ, ನೋಡ್ತಾರೆ, ಗಮನಿಸ್ತಾರೆ ಅಂತ. ಅಲ್ಲಿ ಅದನ್ನು ಗಮನಿಸ್ತಾ ಇದ್ದ ಭೀಮ ಅಚ್ಚರಿಪಟ್ಟು ಅಭಿಮನ್ಯುವನ್ನ ಹೊಗಳ್ತಾನೆ, ಎಂಥ ಸಾಹಸದ ಯುದ್ಧ ಇದು ಅಂತ.
ಹ್ಮ್
ಯಾಕೆಂದ್ರೆ ಭೀಷ್ಮನನ್ನು ಎದುರಿಸೋದು ಸುಲಭ ಅಲ್ಲ, ಅದರಲ್ಲಿ ಇಷ್ಟು ಜನರ ಜೊತೆಗೂ ಅವನು ಎದುರಿಸ್ಕೊಂಡು ನಿಂತಿದ್ದಾನೆ ಅಂತ. ಇಷ್ಟಾಗ್ತಾ ಇದ್ದಾಗೆ ಭೀಷ್ಮ ಆ ಅಸ್ತ್ರಗಳ ಪ್ರಯೋಗಕ್ಕೆ ಆರಂಭ ಮಾಡ್ತಾನೆ.
ಹ್ಮ್.
ಒಂದು ಸಾವಿರ ಬಾಣಗಳನ್ನು ಬಾಣಗಳಿಂದ ಅಭಿಮನ್ಯುವನ್ನು ಮುಚ್ಚಿಬಿಡ್ತಾನೆ ಅವನು.
ಹ್ಮ್
ಅದನ್ನು ಕಾಣ್ತಾ ಇದ್ದಂತೆ ಹತ್ತು ಜನ ಪಾಂಡವರ ಮಹಾವೀರರು ಧಾವಿಸಿ ಬರ್ತಾರೆ ಅಭಿಮನ್ಯುವಿನ ಜೊತೆಗೆ, ಇವ್ರ ಜೊತೆಗೆ ಯುದ್ಧ ಮಾಡೋದಕ್ಕೆ. ವಿರಾಟ ಬರ್ತಾನೆ, ವಿರಾಟನ ಜೊತೆಗೆ ಅವನ ಮಗ ಉತ್ತರ ಬರ್ತಾನೆ, ದೃಷ್ಟದ್ಯುಮ್ನ ಬರ್ತಾನೆ, ಭೀಮ ಬರ್ತಾನೆ, ಕೇಕಯದ ಐದು ಜನ ಇದ್ದಾರಲ್ಲ ಸಹೋದರರು, ಅವರು ಬರ್ತಾರೆ, ಮತ್ತು ಸಾತ್ಯಕಿ ಬರ್ತಾನೆ. ಹೀಗೆ ಇಷ್ಟು ಜನಕ್ಕೆ, ಅಂದರೆ ಇಲ್ಲಿ ಇಷ್ಟು ಜನ ಮತ್ತು ಅಲ್ಲಿ ಭೀಷ್ಮನ ಜೊತೆಗಿದ್ದವರು, ಇವ್ರ ಜೊತೆಗೆ ಒಂದು ಯುದ್ಧ ಆರಂಭ ಆಗತ್ತೆ. ಒಂದು ಸ್ವಲ್ಪ ಹೊತ್ತು ಅಭಿಮನ್ಯು ಭೀಷ್ಮನ ಯುದ್ಧ ನಿಂತು ಭೀಮ ಮತ್ತು ಭೀಷ್ಮರ ನಡುವೆ ಯುದ್ಧ ಆರಂಭ ಆಗ್ಬಿಡತ್ತೆ.
ಹ್ಮ್ ಹ್ಮ್
ಭೀಷ್ಮ ಮೊದಲು ಇವನ ಸಿಂಹಧ್ವಜವನ್ನು ತುಂಡರಿಸ್ತಾನೆ, ಆ ಭೀಮನದ್ದು ಸಿಂಹಧ್ವಜ, ಅದನ್ನ ತುಂಡರಿಸ್ತಾನೆ.
ಹ್ಮ್ ಹ್ಮ್
ಅವರಿಬ್ಬರ ನಡುವೆಯೂ ಬಹಳ ಜೋರಾದ ಯುದ್ಧ ನಡೆಯುತ್ತೆ ಭೀಮ ಮತ್ತು ಭೀಷ್ಮರ ನಡುವೆ. ಹೀಗೆ ಯುದ್ಧ ಆಗ್ತಾ ಇರುವಾಗ ಯುದ್ಧಗಳು ಹೇಗೆ ತಿರ್ಕೊಳ್ಳುತ್ತೆ ಅಂದರೆ, ಗುಂಪು ಯುದ್ಧ ದ್ವಂದ್ವ ಯುದ್ಧಕ್ಕೆ ತಿರುಗತ್ತೆ, ದ್ವಂದ್ವ ಯುದ್ಧ ಗುಂಪು ಯುದ್ಧಕ್ಕೆ ತಿರುಗತ್ತೆ ಅಂತ ಆಗತ್ತಲ್ಲ. ಭೀಮ ಭೀಷ್ಮರ ನಡುವೆ ಯುದ್ಧ ಆಗ್ತಾ ಇರುವಾಗ ಉತ್ತರನಿಗೂ ಮತ್ತು ಶಲ್ಯನಿಗೂ ಒಂದು ಯುದ್ಧ ಆರಂಭ ಆಗತ್ತೆ.
ಉತ್ತರ ವಿರಾಟ್,
ಉತ್ತರನಿಗೂ, ಹಾ ವಿರಾಟನ ಮಗ ಅಲ್ಲಿ ಓಡಿದ್ನಲ್ಲ ಅವನು ಅಂತ, ಓಡಿದ್ದ ಅನ್ನೋ ಕಾರಣಕ್ಕಾಗಿ ನಾವು ವಿರಾಟ ಅಲ್ಲ ಉತ್ತರ ಏನು ಸಾಮರ್ಥ್ಯ ಇಲ್ದಿದ್ದವನು ಅಂತ ಅನ್ಕೊಳ್ಬೇಕಾಗಿಲ್ಲ. ಅವತ್ತು ಅವನು ಓಡಿದ್ದರ ಕಾರಣ ಏನು ಅಂತ ಅಂದರೆ, ಒಬ್ಬನೇ ಬಂದಿದ್ದಾನೆ, ಎದುರಿಗೆ ಇಡೀ ಕೌರವರ ಸೈನ್ಯ ಇದೆ, ಭೀಷ್ಮ, ದ್ರೋಣ, ಕರ್ಣ, ದುರ್ಯೋಧನ ಎಲ್ಲ ಕಾಣ್ತಾ ಇದ್ದಾರೆ ಮಹಾವೀರರು. ಒಬ್ಬನೇ ನಿಂತ್ಕೊಂಡಿದ್ದಾನೆ, ಎದುರಿಗೊಬ್ಬ ಸಾರಥಿ ಇದ್ದಾನೆ. ಸಾರಥಿ ಅರ್ಜುನ ಅನ್ನೋದು ನಮಗೆ ಗೊತ್ತು, ಆದರೆ ಉತ್ತರನಿಗೆ ಗೊತ್ತಿದ್ದೇನು ಅಂತ ಅಂದರೆ, ಒಬ್ಬ ನೃತ್ಯಗಾರ ಕುತ್ಕೊಂಡಿದ್ದಾನೆ ಸಾರಥಿ ಜಾಗದಲ್ಲಿ, ಅವನನ್ನು ಎಷ್ಟು ನಂಬ್ಕೊಂಡು ಯುದ್ಧ ಮಾಡೋಕ್ಕಾಗತ್ತೆ? ಹಾಗಾಗಿ ಅವನು ಎದ್ದು ಓಡಿದ್ದೇ ಹೊರತು ಉತ್ತರನಿಗೆ ಯುದ್ಧ ಮಾಡೋದಕ್ಕೆ ಬರೋದಿಲ್ಲ ಅಂತಲ್ಲ, ಅವನು ಸಾಹಸಿನೇ.
ಹ್ಮ್ ಹ್ಮ್
ಅವನಿಗೂ ಮತ್ತು ಇವನಿಗೂ ಯುದ್ಧ ಆರಂಭ ಆಗತ್ತೆ. ಯಾರಿಗೆ? ಶಲ್ಯನಿಗೆ.
ಹ್ಮ್ ಹ್ಮ್ ಆ ಒಂದು ವಿಡಿಯೋ ಕೂಡ ನಾವು ಮಾಡಿದ್ದೀವಿ, ಉತ್ತರ ಕುಮಾರನ ಹೇಗೆ ಯುದ್ಧ ಮಾಡ್ದ, ಹೇಗೆ ಓಡೋದ, ಅದೆಲ್ಲದರೂ ಕೂಡ ಒಂದು ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ದಯವಿಟ್ಟು ಅದನ್ನು ನೋಡಿ ಅಂತ ಕೇಳ್ಕೊಳ್ತೀನಿ. Yes sir. ಹ್ಞೂ ಹ್ಞೂ
ಅವನು ಆನೆಯ ಮೇಲಿರ್ತಾನೆ ಉತ್ತರ ಯುದ್ಧ ಮಾಡುವಾಗ.
ಯಾರು? ಉತ್ತರ. ಹ್ಞೂ ಹ್ಞೂ
ಅವನೇನು ಮಾಡ್ತಾನೆ ಅಂದರೆ, ಆನೆಯನ್ನು ವೇಗವಾಗಿ ಶಲ್ಯನ ಮೇಲೆ ನುಗ್ಗಿಸ್ತಾನೆ ನುಗ್ಗಿಸ್ತಾನೆ ನುಗ್ಗಿ ಬರ್ತಾ ಇರೋ ಆನೆಗೆ ಇವನು ಶಲ್ಯ ಏನು ಮಾಡ್ತಾನೆ ಅಂತ ಅಂದರೆ, ಬಾಣ ಬಿಟ್ಟು ಗಾಯಗೊಳಿಸ್ತಾನೆ. ಅಂದರೆ ಅದನ್ನು ತಡಿಬೇಕು ಅನ್ನೋದಕ್ಕೆ ಆನೆಗೆ ಮತ್ತೇರ್ಬಿಡುತ್ತೆ. ಅದು ಸೀದಾ ಮುನ್ನುಗ್ಗಿ ಈ ಶಲ್ಯನ ರಥದ ಮೇಲೆ ಕಾಲಿಟ್ಟು ಅವನ ನಾಲ್ಕು ಕುದುರೆಗಳನ್ನು ಕೊಂದು ಬಿಡುತ್ತೆ ಆ ಆನೆ.
ಹ್ಞೂ ಹ್ಞೂ
ಕುದುರೆ ಸತ್ತ ಮೇಲೆ ಅದೇ ರಥದಲ್ಲಿ ನಿಂತ್ಕೊಳ್ತಾನೆ ಶಲ್ಯ, ಹಿಂದಿರುಗೋದಿಲ್ಲ. ಒಂದು ಶಕ್ತಿಯಾಯುಧವನ್ನು ಉತ್ತರನ ಮೇಲೆ ಪ್ರಯೋಗಿಸ್ತಾನೆ. ಶಕ್ತಿ ಅಂತ ಒಂದು ಆಯುಧ ಇರುತ್ತೆ, ಅದನ್ನು ಎಸಿತಾನೆ. ಅದು ಅದನ್ನು ಎಸೆದು ಕೂಡಲೇ ಅದು ಹೋಗಿ ಉತ್ತರನಿಗೆ ಹೊಡೆದು ಉತ್ತರ ಸತ್ತು ಕೆಳಗೆ ಬೀಳುತ್ತಾನೆ.
ಓ ಹೋ
ಮೊದಲ ಸಾವು ಆಗೋದು ಉತ್ತರನದ್ದು ಉತ್ತರನದ್ದು ಅದನ್ನು ಕೊಂದವನು ಈಗ ಈಗ ಆನೆ ಮೇಲೂ ಸಿಟ್ಟಿರುತ್ತಲ್ಲ ಇವನಿಗೆ, ಆ ಶಲ್ಯನಿಗೆ, ಕತ್ತಿಯಿಂದ ಆನೆಯ
ಉತ್ತರಂದು. ಓ
ಸೊಂಡಿಲನ್ನು ಕಡಿದು ಬಿಡ್ತಾನೆ.
ಹ್ಮ್ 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 ಹ್ಮ್
ಆನೆ ಕೂಡ ಸತ್ತು ಬೀಳುತ್ತೆ. ಹಾಗಾಗಿ ಯುದ್ಧದಲ್ಲಿ ಮೊದಲನೇ ದಿನದ ಯುದ್ಧದಲ್ಲಿ ಮೊದಲ ಸಾವಾಗೋದು ಉತ್ತರ ಕುಮಾರನದ್ದು,
ಓಕೆ ಓಕೆ
ಅದು ಶಲ್ಯನಿಂದ.
ಹ್ಮ್ ಹ್ಮ್
ಈಗ ಏನಾಗಿದೆ ಅಂದರೆ ಶಲ್ಯನಿಗೆ ರಥ ಇಲ್ವಲ್ಲ, ಆ ಕೂಡಲೇ ಕೃತವರ್ಮ ತನ್ನ ರಥವನ್ನು ಶಲ್ಯನ ಬಳಿಗೆ ತಗೊಂಬರ್ತಾನೆ.
ಹ್ಮ್
ಆ ಶಲ್ಯ ಕೃತವರ್ಮನ ರಥವನ್ನು ಏರ್ಕೊಳ್ತಾನೆ ತಕ್ಷಣ. ಇನ್ನೊಂದು ರಥ ಬರಬೇಕಲ್ಲ, ಕುದುರೆಗಳಿಲ್ಲ ಅಲ್ಲಿಗ, ಇನ್ನೊಂದು ರಥ ಬರಬೇಕಲ್ಲ, ಕೃತವರ್ಮನ ರಥವನ್ನು ಏರ್ಕೊಳ್ತಾನೆ. ಶಲ್ಯ ಶ ಉತ್ತರ ಸತ್ತಿದ್ದನ್ನ ಶಂಖ ನೋಡ್ತಾನೆ.
ಹ್ಮ್ ಹ್ಮ್
ಶಂಖ ಅಂದರೆ ಉತ್ತರನ ಅಣ್ಣ ಅವನು, ಅಂದರೆ ವಿರಾಟನ ಇನ್ನೊಬ್ಬ ಮಗ.
ಹ್ಮ್ ಎಸ್ ಎಸ್
ಅವನು ಇವನನ್ನ ಶಲ್ಯನ ಮೇಲೆ ಮುನ್ನುಗ್ಗುತ್ತಾನೆ. ಅವನು ಹೇಗೆ ಮುನ್ನುಗ್ಗುತ್ತಾನೆ ಅಂದರೆ ಶಲ್ಯನನ್ನು ಸಾಯಿಸೇ ಬಿಟ್ಟ ಅಂತ ಕೌರವರಿಗೆ ಅನ್ಸತ್ತೆ, ಕೌರವ ಪ್ರಾ ಪಾಳ್ಯ ಪಾಳೆಯದಲ್ಲಿದ್ದವರಿಗೆ ಅನ್ಸತ್ತೆ. ಅದನ್ನು ನೋಡಿ ಏಳು ಜನ ಕೌರವರ ಮಹಾವೀರರುಗಳು ಶಲ್ಯನ ರಕ್ಷಣೆಗೆ ಅಂತ ಬರ್ತಾರೆ. ಅವರ ಜೊತೆಗೂ ಜೋರಾಗಿ ಯುದ್ಧ ಮಾಡ್ತಾ ಅವನು ಮುನ್ನುಗ್ಗೇ ಹೋಗ್ತಾನೆ. ಅಂದರೆ ಈಗ ತಮ್ಮನನ್ನ ಕೊಂದ ಸಿಟ್ಟು ಅಂತ ಒಂದಿರುತ್ತಲ್ಲ, ಆ ಸಿಟ್ಟಿನಲ್ಲಿ ಮುನ್ನೋಗ್ತಾನೆ. ಈಗ ಶಲ್ಯನ ರಕ್ಷಣೆ ಮಾಡುವ ಅನಿವಾರ್ಯತೆ ಬರುತ್ತೆ. ಈಗ ಭೀಷ್ಮ ತಿರುಗ್ತಾನೆ. ಭೀಮನ ಜೊತೆಗೆ ಯುದ್ಧ ಮಾಡ್ತಾ ಇದ್ದ ಭೀಷ್ಮ ಆ ಕಡೆ ಧಾವಿಸ್ತಾನೆ. ಅದನ್ನ ನೋಡಿ ಭೀಷ್ಮ ಯಾವಾಗ ಆ ಕಡೆ ಬರ ಬರ ಬರ್ತಾನೋ ಅದನ್ನ ಕಂಡು ಅರ್ಜುನ ಶಂಖನ ರಕ್ಷಣೆಗೆ ಅಂತ ಧಾವಿಸ್ತಾನೆ. ಆ ಶಂಖನ ರಕ್ಷಣೆಗೆ ಅಂತ ಧಾವಿಸ್ತಾನೆ. ಯಾವಾಗ ಅರ್ಜುನ ಮತ್ತು ಭೀಷ್ಮ ಮತ್ತೊಂದು ಸಲ ಎದುರಾದ್ರೋ ಆಗ ಮತ್ತೊಂದು ಸಲ ಅಂದರೆ ತೇಜಸ್ಸು ತೇಜಸ್ಸು ಒಂದಾಯಿತು ಅನ್ನೋ ಥರ ಕಾಣೋದಕ್ಕೆ ಆರಂಭ ಆಗತ್ತೆ. ಇಷ್ಟರ ನಡುವೆ ಈ ಶಲ್ಯ ರಥದಿಂದ ಧುಮುಕಿ ಈ ಇವನ ಶಂಖನ ಕುದುರೆಗಳನ್ನು ಕೊಲ್ತಾನೆ. ಶಂಖ ಕೆಳಗಿಳಿದವನು, ಶಂಖನಿಗೆ ರಥ ಇಲ್ವಲ್ಲ ಈಗ, ಅವನು ತಕ್ಷಣ ಅರ್ಜುನ ರಥವನ್ನು ಏರ್ಕೊಂಡು ರಕ್ಷಣೆ ಮಾಡ್ಕೊಳ್ತಾನೆ. ಆದರೆ ಭೀಷ್ಮನ ಯುದ್ಧ ಜೋರಾಗ್ತಾ ಹೋಗುತ್ತೆ.
ಹ್ಮ್
ಅರ್ಜುನ ಎದುರಿಗಿದ್ರೂ ಜೋರಾಗ್ತಾ ಹೋಗುತ್ತೆ. ಅವನು ಪಾಂಚಾಲರು, ಮತ್ಸ್ಯರು, ಕೇಕಯರು, ಪ್ರಭದ್ರಕರು, ಇಷ್ಟೂ ಸೈನ್ಯಗಳು ಅವನ ಎದುರಿಗಿರುತ್ತೆ. ಅವರ ಮೇಲೆ ಭೀಷ್ಮ ಮತ್ತೆ ಮುನ್ನುಗ್ತಾನೆ. ಮೊದಲು ಇದನ್ನೇ ಮಾಡಿದ್ದ, ಇನ್ನೂ ಜೋರಾಗಿ ಯುದ್ಧವನ್ನು ಆರಂಭಿಸ್ತಾನೆ.
ಹ್ಮ್
ಹಾಗೆ ಮುಂದುವರೆದಾಗ ಅವನಿಗೆ ಎದುರಾಗಿ ಬರೋದು ದ್ರುಪದ.
ಹ್ಮ್ ಹ್ಮ್
ಭೀಷ್ಮನನ್ನ ದ್ರುಪದ ಎದುರಿಸ್ತಾನೆ. ದ್ರುಪದ ಮತ್ತು ಭೀಷ್ಮರ ನಡುವೆ ಒಂದು ಯುದ್ಧ ನಡೆಯುತ್ತೆ.
ಹ್ಮ್ ಹ್ಮ್
ಆದರೆ ಅವನನ್ನ ಭೀಷ್ಮನನ್ನ ತಡೆದು ನಿಲ್ಲಿಸೋದಕ್ಕೆ ದ್ರುಪದನಿಗೂ ಆಗೋದಿಲ್ಲ, ಯಾರಿಗೂ ಆಗೋದಿಲ್ಲ. ಅದ್ಭುತವಾದ ಯುದ್ಧ ಭೀಷ್ಮನದ್ದು ನಡೆಯುತ್ತೆ. ಅವನ ಬಾಣ ವೃತ್ತಾಕಾರವಾಗಿ ತಿರುಗ್ತಾ ಇತ್ತಂತೆ. ಅದು ಈ ವೃತ್ತಾಕಾರವಾದ ಕೊಳ್ಳಿ ತಿರುಗಿದಂತೆ ಕಾಣಿಸ್ತಿತ್ತು ಅಂತ. ಹಾಗೆ ತಿರುಗ್ತಾ ಭೀಷ್ಮ ತನ್ನ ಸಾಮರ್ಥ್ಯವನ್ನ ಮೆರಿತಾ ಹೋಗುತ್ತಾನೆ.
ಹ್ಮ್ ಹ್ಮ್
ಪಾಂಡವ ಸೈನ್ಯ ಮೊದಲ ದಿನವೇ ಸೋಲಿನತ್ತ ಹಿಮ್ಮೆಟ್ಟಿದಂತೆ ಆಗಿ ಹೋಗುತ್ತೆ.
ಹ್ಮ್
ಭೀಷ್ಮ ಇನ್ನಷ್ಟೊತ್ತು ಸಮಯ ಇದ್ದಿದ್ರೆ ಇವತ್ತು ಇನ್ನೇನೋ ಒಂದನ್ನು ಮಾಡಿಬಿಡ್ತಿದ್ದ ಅನ್ನೋ ಮಟ್ಟಕ್ಕೆ ಇಳಿಯುವಾಗ ಸೂರ್ಯಾಸ್ತ ಆಗತ್ತೆ.
ಸೂರ್ಯಾಸ್ತ ಆಗುತ್ತೆ. ಹ್ಮ್
ಸೂರ್ಯಾಸ್ತ ಆಗ್ತಾ ಇದ್ದಂಗೆ ಪಾಂಡವರು ಯುದ್ಧ ವಿರಾಮ ಘೋಷಣೆ ಮಾಡಿ ಸೈನ್ಯವನ್ನು ಹಿಂದೆ ಕರೆಸ್ಕೊಳ್ತಾರೆ.
ಹ್ಮ್ ಹ್ಮ್
ಇದು <clears throat> ಮೊದಲ.
ಕೆಲವೊಂದ್ಸಲ ಮ್ಯಾಚ್ ಗೆಲ್ಲೋ ಟೈಮಲ್ಲಿ ಮಳೆ ಮಳೆ ಬಂದ್ಬಿಡುತ್ತಲ್ಲ ಹಾಗೆ.
<laughs> ಹೌದು.
ಓಕೆ ಓಕೆ ಸೋಲೋರ್ಗೆ ಒಳ್ಳೇದಾಯ್ತು ಅಂತ ಅನ್ಕೋತಾರೆ ಹಾಗೆ. ಓಕೆ, ಯಾ.
ಹೀಗೆ ಮೊದಲ ದಿನದಲ್ಲಿ ಭೀಷ್ಮ ಪಾಂಡವ ಸೇನೆಯ ಒಳಗೆ ನುಗ್ಗಿ ಸಾಕಷ್ಟು ಹಾನಿಯನ್ನ ಪಾಂಡವ ಸೇನೆಗೆ ಮಾಡ್ತಾನೆ. ಮತ್ತೆ ಪಾಂಡವ ಸೇನೆಯಲ್ಲೇ ಮೊದಲ ಮಹಾವೀರ ಸಾಯೋದು ಉತ್ತರ.
ಉತ್ತರ. ಸೊ ಆತನ ಸಾಯಿಸಿದ್ದು ಶಲ್ಯ.
ಹಾ, ಆತನ ಸಾಯಿಸಿದ್ದು ಶಲ್ಯ. ವಾಸ್ತವವಾಗಿ ಇಲ್ಲಿ ಇನ್ನೊಂದು ಬೇರೆ ಮಹಾಭಾರತಗಳಲ್ಲಿ ಪುಣೆ ಭಂಡಾರ್ಕರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನವರು ಮಾಡಿರೋ ಮಹಾಭಾರತ ಆ ಕಥೆಯನ್ನು ಒಪ್ಪಿಲ್ಲ. ಶ್ವೇತ ಅಂತ ಒಬ್ಬನ ಕಥೆ ಸೇರ್ಕೊಂಡಿದೆ. ವಿರಾಟನ ಇನ್ನೊಬ್ಬ ಮಗ ಶ್ವೇತ ಇದ್ದ ಅಂತ, ಶಂಖ ಉತ್ತರ ಅಲ್ಲದೆ ಶ್ವೇತ ಅಂತ ಒಬ್ಬ ಮಗ ಇದ್ದ ಅಂತ ಬೇರೆ ಕಡೆಯಲ್ಲಿದೆ, ಬೇರೆ ಮಹಾಭಾರತಗಳಲ್ಲಿ. ಅದರಲ್ಲಿ ಅವನ ಯುದ್ಧ ಭೀಷ್ಮನ ಜೊತೆಗೆ ಬಹಳ ಜೋರಾಗಿ ನಡೆಯುತ್ತೆ, ಬಹಳ ಜೋರಾಗಿ ಯುದ್ಧ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಶ್ವೇತ ಕೌರವರನ್ನು ಸೋಲಿಸಿ ಬಿಡ್ತಾನೆ ಒಬ್ಬನೇ ಅನ್ನುವ ಮಟ್ಟಕ್ಕೆ ಅವನು ಯುದ್ಧ ಮಾಡ್ತಾನೆ ಅಂತ ವರ್ಣನೆ ಬರುತ್ತೆ.
ಹ್ಮ್ ಹ್ಮ್
ಅವನನ್ನು ಭೀಷ್ಮ ಕೊಂದ ಅನ್ನುವ ಒಂದು ಕಥೆ ಇದೆ.
ಓಕೆ, ಅದಿಲ್ಲ.
ಆದರೆ ಮೂಲ ಇದರಲ್ಲಿ ಅದನ್ನು ಒಪ್ಪಿಲ್ಲ.
ಹ್ಮ್ ಹ್ಮ್
ಹಾಗೊಬ್ಬ ಮಗ ಇದ್ದ ಅನ್ನೋ ಹೆಸರೇ ಉಲ್ಲೇಖ ಬರೋದಿಲ್ಲ ಅಂತ. ಬೇರೆ ಮಹಾಭಾರತಗಳ ಅವನ ಬಗ್ಗೆ ಒಂದು ಬೇರೆ ಕಥೆಯೂ ಇದೆ. ಶ್ವೇತ ಯಾರು ಅಂತ ಅಂದರೆ ವಿರಾಟನಿಗೆ ಇಬ್ಬರು ಹೆಂಡತಿಯರಿದ್ರು.
ಹ್ಮ್
ಮೊದಲ ಹೆಂಡತಿಯ ಮಗ, ಎರಡನೇ ಹೆಂಡತಿ ಸುದೇಷ್ಣೆ, ಕೀಚಕನ ಅಕ್ಕನ ಮದುವೆ ಆಗಿದ್ನಲ್ಲ, ಉತ್ತರ ಅಲ್ಲ ಅವ್ರ ಮಕ್ಕಳು.
ಹ್ಮ್ ಹ್ಮ್
ಆ ವಿರಾಟನಿಗೂ ಶ್ವೇತನಿಗೂ ಚೆನ್ನಾಗಿರ್ಲಿಲ್ಲ. ಅವನು ಹೋಗಿ ಒಂದು ಕಡೆ ಕಾಡಲ್ಲೆಲ್ಲೋ ಬದುಕ್ತಾ ಇದ್ದ, ಅವನು ತಂದೆ ಜೊತೆ ಚೆನ್ನಾಗಿರ್ಲಿಲ್ಲ.
ಓಕೆ ಓಕೆ
ಆದರೆ ಅವನು ಪಾಂಡವರು ಓಕೆ ಅಂತ ಇತ್ತು ಅವನಿಗೆ.
ಹ್ಮ್ ಹ್ಮ್
ಅವನು ಪಾಂಡವರ ಪರವಾಗಿ ಯುದ್ಧಕ್ಕೆ ಬಂದಿದ್ದ ಅಂತ ಒಂದು ಕತೆ ಬೇರೆ ಮಹಾಭಾರತಗಳಲ್ಲಿದೆ.
ಓಕೆ ಓಕೆ
ಮೂಲ ಮಹಾಭಾರತ ಆ ಕಥೆಯನ್ನು ಒಪ್ಪಿಲ್ಲ, ಅದಕ್ಕೆ ಹಿಂದೆ ಮುಂದೆ ಎಲ್ಲೂ ಸಾಕ್ಷಿಗಳು ಸಿಗೋದಿಲ್ಲ ಅನ್ನೋದಕ್ಕಾಗಿ.
ಹ್ಮ್ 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 ಒಂದು ಒಂದು ಒಳ್ಳೆ ಪಾಯಿಂಟ್ ನೆನಪಸ್ ನೆನಪಿಸ್ಕೊಂಡ್ರು. ಯಾಕೆಂದ್ರೆ ಈ ಮಹಾಭಾರತ ಅಂತಂದಾಗ ಬಹುಶಃ ನಿಮ್ಮ ಊರಲ್ಲಿ ನಿಮ್ಮ ಮನೆಯಲ್ಲಿ ಹೇಳುವಂಥ ಮಹಾಭಾರತ ಒಂದಿರ್ಬೋದು, ನಮ್ಮ ಮನೇಲಿ ಒಂದು ಮಹಾಭಾರತ ಇರ್ಬೋದು. ಸೊ ಪ್ರತಿ ಊರುಗಳಲ್ಲೂ ಪ್ರತಿ ಮನೆಗಳಲ್ಲೂ ಕೂಡ ಮಹಾಭಾರತಗಳು ಬೆಳ್ಕೊಂಡು ಬಂದಿವೆ. ಹೀಗಾಗಿ ಮೂಲ ಮಹಾಭಾರತ ಯಾವುದು, ಇದರಲ್ಲಿ ನಿಜವಾದ ಮಹಾಭಾರತ ಯಾವುದು, ವ್ಯಾಸರ ಬರೆದದ್ದು ಯಾವುದು ಅಂತ ಒಂದು ಪ್ರಶ್ನೆ ಎದುರಾದಾಗ ಪುಣೆಯ ಭಂಡಾರ್ಕರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನವರು ಇದ್ರ ಬಗ್ಗೆ ಸ್ಟಡಿ ಮಾಡಿ ಸೊ ನಾವು ನೂರಾರು ಅಥವಾ ಸಾವಿರಾರು ಮಹಾಭಾರತಗಳನ್ನ ಕಲೆಕ್ಟ್ ಮಾಡಿ ಅದರಲ್ಲಿ ಮೂಲ ಮಹಾಭಾರತ ಯಾವುದು, ಯಾವೆಲ್ಲ ಅಂಶಗಳು ಸೇರ್ಕೊಂಡಿವೆ ಮತ್ತು ಆಮೇಲೆ ಬಂದು ಸೇರ್ಕೊಂಡಿದ್ದು ಯಾವುದು ಅನ್ನೋದ್ರ ಬಗ್ಗೆ ಒಂದು ರಿಸರ್ಚ್ ಮಾಡಿ ಮೂಲ ಭಾರತವನ್ನು ಕಂಪೈಲ್ ಮಾಡಿ ಇಟ್ಟಿದೆ. Correct sir?
ಹೌದು ಹೌದು
ಸರ್ ಅದ್ರ ಬಗ್ಗೆ ತುಂಬ ಡೀಟೇಲ್ಡ್ ಆಗಿ ಮೊದಲನೇ ಎಪಿಸೋಡಲ್ಲೇ ಹೇಳಿದ್ದಾರೆ ಮಹಾಭಾರತ, ಮೂಲ ಮಹಾಭಾರತ ಯಾವುದು ಅಂತ. ದಯವಿಟ್ಟು ಅದನ್ನು ಕೂಡ ನೀವು ನೋಡಿ, ಸೊ ಅದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Correct sir? Okay. So ಅಲ್ಲಿಗೆ ಮೊದಲನೇ ದಿನದ ಯುದ್ಧ ಮುಗಿಯುತ್ತೆ. ಸೊ ನಾವು ಮೊದಲನೇ ವಿಕೆಟ್ ಬೀಳುತ್ತೆ ಅಂತ ಹೇಳಿದರೆ ಸ್ವಲ್ಪ ಕ್ರೂಡ್ ಅನ್ಸುತ್ತೆ, ಬಟ್ ಅಲ್ವಾ,
ಹೌದು. ಆದರೆ ಹೋಗೋದು ಹಾಗೇನೆ, ಯುದ್ಧ ಯುದ್ಧಸ್ಯ ವಾರ್ತಾರಮ್ಯ ಅಂತ ಕುತ್ಕೊಂಡು ನೋಡೋರಿಗೆ ವಿಕೆಟ್ ಹೋಯ್ತು ಅಂತಲೇ ಫೀಲ್ ಆಗುತ್ತೆ.
ಹೋಗೋದು ಹಾಂ ವಿಕೆಟ್ ಹೋಯ್ತು ಅಂತಲೇ ಹೇಳ್ಬೋದು ನಾವು ಸ್ವಲ್ಪ ಕ್ರೂರವಾಗಿ. ಬಟ್ ಒಬ್ಬ ವ್ಯಕ್ತಿಯಲ್ಲಿ ಅದು ಒಬ್ಬ ಉತ್ತರನೊಬ್ಬ ರಾಜ್ಕುಮಾರ ವೀರ ಆತ ಆ್ಯಕ್ಚುಲಿ ಬಟ್ ನಾವು ನಾವು ಐದನೇ ಕ್ಲಾಸಲ್ಲಿ ನಮ್ಮ ನಾಟಕಗಳಲ್ಲಿ ನಾವು ನೋಡಿರೋದು ಅವನೊಬ್ಬ ಜಂಬ ಕೊಚ್ಚಿದ ಉತ್ತರ ಕುಮಾರ.
ಜಂಬ ಕೊಚ್ಚಿದ ಉತ್ತರ.
ಹಿಂಗಾಗಿ ಅವನನ್ನು ಅವ್ನು ನೆನೆಸ್ಕೊಂಡ್ರೆ ಪಾಪ ಆ ಥರ ಹೇಡಿ ಅಂತಲೇ ಅನ್ನಿಸ್ತಾನೆ. ಬಟ್ ವಿಪರ್ಯಾಸ ಅಂದರೆ ಅವನೇ ಇಲ್ಲಿ ಯುದ್ಧದಲ್ಲಿ ಮೊದಲನೇ ಬಾರ್ ಮೊದಲನೇ ಮೊದಲನೇ ಬಲಿ ಆಗ್ತಾನೆ. ಸೊ ಹಾಗೆ ಯುದ್ಧ ಮುಕ್ತಾಯಗೊಳ್ಳುತ್ತೆ. ಎರಡನೇ ದಿನದಲ್ಲಿ ಏನಾಗುತ್ತೆ ಅಥವಾ ಸಂಜೆ ಏನು ಮಾಡ್ತಾರೆ ಇವರೆಲ್ಲ ಅನ್ನೋದನ್ನು ಮುಂದಿನ ಭಾಗದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ಎಪಿಸೋಡ್ ಮುಗಿಸ್ತೀನಿ. ಮುಗಿಸೋಕ್ಕಿಂತ ಮುಂಚೆ ಸರ್ಗೆ ತುಂಬ ಧನ್ಯವಾದಗಳು. Thank you very much. So ಸ್ನೇಹಿತರೆ, ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಪ್ರಶ್ನೆಗಳಿದ್ದರೆ ಕೇಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ನಮ್ಮ ಗುರೂಜಿರವರ ಪ್ರಕಾರ ಗ್ರಹಗತಿಗಳ ವ್ಯತ್ಯಾಸದಿಂದ ಯಾವುದೋ ಜನ್ಮದ ಪಾಪಕರ್ಮಗಳಿಂದ ಈ ಜನ್ಮದಲ್ಲಿ ದೋಷಗಳು ಸುತ್ತಿಕೊಳ್ಳುತ್ತವೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಕೋರ್ಟ್ ಕೇಸ್, ಆಸ್ತಿ ವಿಚಾರ, ಆರೋಗ್ಯ, ಸಂತಾನ, ಮದುವೆ, ಸತಿಪತಿ ಕಲಹ, ವಿಚ್ಛೇದನ ಇನ್ನಿತರ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೇರಳದ ಪ್ರಸಿದ್ಧ ಮೋಡಿ ಪದ್ಧತಿಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾದಂಥ ಪರಿಹಾರ ಕೊಡ್ತಾರೆ ನಮ್ಮ ಗುರುಜಿ.